ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮಗೆ ಏನಾಗಿದ್ದಾರೆ? ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನನಗೆ ನಿಮಗೆ ಒಳ್ಳೆಯ ಕುರುಬನಾಗಿದ್ದಾರೆ. ಅಲ್ಲೆಲೂಯಾ. ನಾವು ದೇವರ ವಾಕ್ಯವನ್ನು ಓದಿ ನೋಡುವಾಗ ಯೋಹಾನನು ಬರೆದಂಥ ಸುವಾರ್ತೆ 10ನೇ ಅಧ್ಯಾಯ 11ನೇ ವಾಕ್ಯವನ್ನು ನಾವು ಓದಿ ನೋಡಿದರೆ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ, ನಾನೇ ಒಳ್ಳೆಯ ಕುರುಬನು. ಅಲ್ಲೆಲೂಯಾ. ಈ ವಾಕ್ಯವನ್ನು ನಾವು ಓದುವಾಗ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಈ ವಾಕ್ಯದಲ್ಲಿ ಹೇಳೋ ಮಾತೇನಂತಂತಂದರೆ, ನಾನೇ ಒಳ್ಳೆಯ ಕುರುಬನು ಎಂಬುದಾಗಿ ಅವರು ಹೇಳ್ತಾರೆ. ಹಾಗೆ ಯೇಸು ಕ್ರಿಸ್ತನು ನಮಗೇನಾಗಿದ್ದಾರೆ? ಯೇಸು ಕ್ರಿಸ್ತನು ನಮಗೆ ಒಳ್ಳೆಯ ಕುರುಬನಾಗಿ ಅವರಿದ್ದಾರೆ. ಇವತ್ತು ನಿಮಗೆ ಒಬ್ಬ ಒಳ್ಳೆಯ ಕುರುಬನಿದ್ದಾನೆ, ಆತನೇ ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನು ನಮಗೆ ಒಳ್ಳೆಯ ಕುರುಬನಾಗಿದ್ದಾರೆ. ಆದರೆ ಅವರು ನಮಗೆ ಒಳ್ಳೆಯ ಕುರುಬನಾಗಿದ್ಕೊಂಡು ಏನು ಮಾಡ್ತಾರೆ? ಮೊದಲಾಗಿ ಕುರುಬರು ಏನು ಮಾಡ್ತಾರೆ? ಕುರುಬರು ಏನು ಮಾಡ್ತಾರೆ ಅಂತಂತಂದರೆ, ಬೆಳಿಗ್ಗೆ ಎದ್ದು ಕುರಿಯ ಹಟ್ಟಿ ಹತ್ರಕ್ಕೆ ಹೋಗಿ ಕುರಿಗಳನ್ನೆಲ್ಲ ಹಟ್ಟಿಯಿಂದ ಆಚೆ ತಗೊಂಡು ಬಂದು ಏನು ಮಾಡ್ತಾರೆ, ಅವುಗಳನ್ನ ಮೇಯಿಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಎದ್ದು ಕುರುಬರು ಕುರಿ ಹಟ್ಟಿಗೆ ಬಂದು ಕುರಿಗಳನ್ನೆಲ್ಲ ಕರ್ಕೊಂಡು ಅವುಗಳನ್ನ ಕರ್ಕೊಂಡು ಹೋಗ್ತಾರೆ. ನೀವು ಹಳ್ಳಿಗಳ ಕಡೆ ಹೋದರೆ ನೋಡ್ಬೋದು, ಬೆಳಗ್ಗೆ ಬೆಳಗ್ಗೆನೇ ಕುರುಬರು ಏನು ಮಾಡ್ತಾರೆ, ಕುರಿಗಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸಾಯಂಕಾಲದ ಹೊತ್ತು ತಿರ್ಗಾ ಕರ್ಕೊಂಡು ಬರ್ತಾ ಇರ್ತಾರೆ. ಆಗ ಅವ್ರೇನು ಮಾಡ್ತಾರೆ, ಬೆಳಗ್ಗೆ ಎದ್ದು ಕುರಿಗಳನ್ನೆಲ್ಲ ಕರ್ಕೊಂಡು ಅವುಗಳನ್ನು ಮೇಯಿಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಅಂದರೆ ಅವುಗಳಿಗೆ ಎಲ್ಲಿ ಊಟ ಬೇಕು ಆ ಊಟ ಇರೋಂಥ ಸ್ಥಳಕ್ಕೆ ಅವುಗಳನ್ನ ಕರ್ಕೊಂಡು ಹೋಗಿ ಅವುಗಳನ್ನು ಊಟ ಮಾಡಿಸಿ ಅಲ್ಲಿಂದ ಅವರು ಕರ್ಕೊಂಡು ಬರ್ತಾರೆ. ಅದೇ ರೀತಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಅವರು ಒಳ್ಳೆಯ ಕುರುಬನಾಗಿ ನನ್ನನ್ನು ನಿಮ್ಮನ್ನು ಅವರು ಮೇಯಿಸ್ತಾರೆ. ಅಲ್ಲೆಲೂಯಾ. ಯೇಸು ಕ್ರಿಸ್ತನು ನಮ್ಮ ಒಳ್ಳೆಯ ಕುರುಬನು. ಅವರು ನಮ್ಮ ಒಳ್ಳೆಯ ಕುರುಬನಾಗಿ ಏನು ಮಾಡ್ತಾರೆ, ನನ್ನನ್ನು ನಿಮ್ಮನ್ನು ಅವರು ಪೋಷಿಸ್ತಾರೆ. ಅಲ್ಲೆಲೂಯಾ. ಒಬ್ಬ ಕುರುಬನು ಕುರಿಗಳನ್ನ ಕರ್ಕೊಂಡು ಹೋಗಿ ಅವುಗಳಿಗೆ ಊಟವನ್ನು ಒದಗಿಸಿ ಕೊಡ್ತಾನೆ. ಯೇಸು ಕ್ರಿಸ್ತನು ಒಳ್ಳೆಯ ಕುರುಬನಾಗಿ ನನ್ನನ್ನು ನಿಮ್ಮನ್ನು ಕರ್ಕೊಂಡು ಹೋಗಿ ನಮಗೆ ಬೇಕಾಗಿರುವಂಥ ಊಟವನ್ನು ಅವರು ಏರ್ಪಡಿಸಿ ಕೊಡ್ತಾರೆ. ಅಲ್ಲೆಲೂಯಾ. ಆತನು ನಮ್ಮ ಪೋಷಕನು, ಆತನು ನಮಗೆ ಒದಗಿಸಿಕೊಡುವ ಆತನು, ಆತನು ನಮ್ಮನ್ನು ಸಾಕಿ ಸಲಹುವ ಆತನು, ಆತನು ನಮ್ಮ ಒಳ್ಳೆಯ ಕುರುಬನು. ಅಲ್ಲೆಲೂಯಾ. ಒಂದು ವೇಳೆ ಈ ವಾಕ್ಯವನ್ನು ಇವತ್ತು ನೀವು ಕೇಳ್ತಾ ಇರೋ ಸಮಯದಲ್ಲಿ ನೀವೇನಾದರೂ ಹಸಿವಿನಿಂದ ಇದ್ದರೆ ನಿಮ್ಮನ್ನು ಪೋಷಿಸುವ ಆತನು ಒಬ್ಬನಿದ್ದಾನೆ, ಆತನೇ ಯೇಸು ಕ್ರಿಸ್ತನು. ಒಂದು ಕುರುಬ ಆ ಕುರಿಗಳನ್ನು ಮೇಯಿಸೋದಕ್ಕೆ ಅಂತ ಹೋಗಿ ಅವುಗಳನ್ನ ಹಟ್ಟಿಯಿಂದ ಕರ್ಕೊಂಡು ಬಂದು ಸುಮ್ಮನೆ ಹಾಗೆ ಎಲ್ಲೋ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ಬಿಡ್ತಾನ. ಕುರುಬನಿಗೆ ಅವುಗಳನ್ನ ಎಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಬೆಳಗ್ಗೆ ಎದ್ದು ಕೊಟ್ಟಿಗೆಗೆ ಹೋಗಿ ಕುರಿಗಳನ್ನೆಲ್ಲ ಆಚೆ ಕರ್ಕೊಂಡು ಬಂದು ಎಲ್ಲೋ ಹೋಗೋಣ ಬನ್ನಿ ಅಂತ ಅವ್ನು ಕರ್ಕೊಂಡು ಹೋಗ್ಬಿಡೋದಲ್ಲ. ಅವನಿಗೆ ಎಲ್ಲಿ ಹೋಗ್ಬೇಕನ್ನೋದು ಸರಿಯಾಗಿ ಗೊತ್ತಿರುತ್ತೆ, ಎಲ್ಲಿ ಕುರಿಗಳಿಗೆ ಮೇವು ಸಿಗುತ್ತೆ ಅನ್ನೋದು ಸರಿಯಾಗಿ ಗೊತ್ತಿರುತ್ತೆ. ಒಂದು ವೇಳೆ ಕುರುಬನಿಗೆ ಮೇವು ಕುರಿಗಳಿಗೆ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ದರ ಈ ಕಡೆಯಿಂದ ಹೋಗಿ ಹಂಗೋಗಿ ಹಂಗೋಗಿ ಹಿಂಗೋಗಿ ಹಿಂಗೋಗಿ ಎಲ್ಲೂ ಮೇವು ಸಿಗಿಲ್ಲ ಅಂತ ಕಿಲೋಮೀಟರ್ ಗಟ್ಟಲೆ ಕರ್ಕೊಂಬಂದ್ರೆ ಕುರಿಗಳಲ್ಲಿ ಏನಾಗುತ್ತೆ, ಎಲ್ಲ ಬಳಲಿ ಹೋಗಿ ತೊಳಲಿ ಹೋಗಿ ಸತ್ತೋಗುತ್ತೆ.
ಆಗ ಕುರುಬನಿಗೆ ಕುರಿಗಳಿಗೆ ಎಲ್ಲಿ ಮೇವು ಸಿಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿರುತ್ತೆ. ಅವನು ಅವುಗಳನ್ನ ಅಲ್ಲಿ ಕರ್ಕೊಂಡು ಹೋಗಿ ಮೇವನ್ನು ಅವನು ಮೇಯಿಸ್ತಾನೆ. ಅದೇ ರೀತಿ ಯೇಸು ಕ್ರಿಸ್ತನಿಗೆ ನನಗೆ ನಿಮಗೆ ಮೇವು ಎಲ್ಲಿ ಸಿಗುತ್ತೆ ಅನ್ನೋದು ಅವರಿಗೆ ಗೊತ್ತಿದೆ. ನಮ್ಮನ್ನ ನಿಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋದರೆ ನಮಗೆ ಮೇವು ದೊರೆಯುತ್ತೆ ಅನ್ನುವಂಥದ್ದು ಯೇಸು ಕ್ರಿಸ್ತನಿಗೆ ಗೊತ್ತಿದೆ. ಅಲ್ಲೆಲೂಯಾ. ಅವರೇನು ಮಾಡ್ತಾರೆ, ನಾವು ಎಲ್ಲಿ ಹೋದರೆ ಮೇವು ಸಿಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಅರಿತು ಅವರು ನಮ್ಮನ್ನು ಅಲ್ಲಿಗೆ ಕರೆದೊಯ್ತಾರೆ. ಒಂದು ವೇಳೆ ಇವತ್ತು ನೀವೇನಾದರೂ ಅಯ್ಯೋ ಊಟಕ್ಕೆ ಎಲ್ಲಿ ಹೋಗೋಣಪ್ಪ, ಊಟಕ್ಕೆ ಏನು ಮಾಡೋಣಪ್ಪ, ಎಲ್ಲಿ ಸಿಗುತ್ತೆ ಅಂತ ನೀವು ಅನ್ಕೊಳ್ತಾ ಇದ್ರೆ ಯೇಸು ಕ್ರಿಸ್ತನು ನೀವು ಎಲ್ಲಿಗೆ ಹೋಗ್ಬೇಕನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾರೆ. ನಿಮಗೆ ಎಲ್ಲಿ ಊಟ ಸಿಗುತ್ತೆ ಅನ್ನೋದು ಯೇಸು ಕ್ರಿಸ್ತನಿಗೆ ಗೊತ್ತಿದೆ. ಆತನ ಬಳಿಗೆ ನೀವು ಬಂದರೆ ಆತನು ನಿಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಒಂದು ವೇಳೆ ನೀವು ಸುತ್ತಿ ತಿರುಗಾಡಿ ಅಲೆದು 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 ಎಲ್ಲೂ ಊಟ ಸಿಗದಿರ ನಿತ್ರಾಣನಾಗಿ ಬಲಹೀನವಾಗಿ ನೀವು ಎಲ್ಲಿ ಊಟ ಸಿಗುತ್ತೆ, ನಾವು ಎಲ್ಲಿ ಹೋಗಬೇಕು ಅನ್ನುವಂಥ ಪರಿಸ್ಥಿತಿಯಲ್ಲಿ ನೀವಿದ್ದರೆ ಯೇಸು ಕ್ರಿಸ್ತನ ಬಳಿಗೆ ಬಂದರೆ ಆತನಿಗೆ ನಿಮಗೆ ಎಲ್ಲಿ ಊಟ ಸಿಗುತ್ತೆ ಅನ್ನೋದು ಗೊತ್ತಿದೆ. ಅವರು ನಿಮಗೆ ಊಟ ಸಿಗುವಂಥ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾರೆ. ಕುರುಬರು ಕುರಿಗಳಿಗೆ ಎಲ್ಲಿ ಮೇವು ಸಿಗುತ್ತೆ ಅನ್ನೋದು ಸ್ಪಷ್ಟವಾಗಿ ತಿಳಿದದ್ದು ಕುರಿಗಳನ್ನು ಅಲ್ಲಿಗೆ ಕರ್ಕೊಂಡು ಹೋಗಿ ಮೇಯಿಸ್ತಾರೆ. ನನಗೆ ನಿಮಗೆ ಬೇಕಾಗಿರುವ ಮೇವು ಎಲ್ಲಿದೆ ಅನ್ನೋದು ಯೇಸು ಕ್ರಿಸ್ತನಿಗೆ ಗೊತ್ತಿದೆ. ಅವರು ನಮ್ಮನ್ನು ಅಲ್ಲಿಗೆ ಸರಿಯಾಗಿ ಕರ್ಕೊಂಡು ಹೋಗ್ತಾರೆ. ಒಂದು ವೇಳೆ ಇವತ್ತು ನೀವೇನಾದ್ರು ಹಸಿದಿದ್ದು ಬಳಲಿ ಹೋಗಿ ಸುತ್ತಿ ತಿರುಗಾಡಿ ಎಲ್ಲ ಕಡೆ ಹುಡುಕಿ ಊಟ ಸಿಗದಿರ ಹಸಿವಿನಿಂದ ನೀವಿದ್ದರೆ, ಅಯ್ಯೋ ನಮಗೆ ಎಲ್ಲಿ ಊಟ ಸಿಗುತ್ತೆ, ಎಲ್ಲಿ ಹೋಗ್ಬೇಕನ್ನೋ ಪರಿಸ್ಥಿತಿ ನೀವಿದ್ದರೆ ಯೇಸು ಕ್ರಿಸ್ತನ ಬಳಿಗೆ ಬಂದರೆ ಅವರು ನಿಮ್ಮನ್ನು ಊಟ ಎಲ್ಲಿ ಸಿಗುತ್ತೋ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲೆಲೂಯ್ಯ. ಕಾರಣ ನಿಮಗೆ ಎಲ್ಲಿ ಊಟ ಇದೆ ಅನ್ನೋದು ಆತನಿಗೆ ತಿಳಿದಿದೆ. ಯೇಸು ಕ್ರಿಸ್ತನು ಒಳ್ಳೆಯ ಕುರುಬನಾಗಿ ಅವರು ನಮಗಿದ್ದಾರೆ. ಅವರು ನಮಗೆ ಒಳ್ಳೆಯ ಕುರುಬನಾಗಿ ಎರಡು ವಿಧವಾದ ಮೇವನ್ನು ಅವರು ನಮಗೆ ಕೊಡ್ತಾರೆ. ಎರಡು ವಿಧವಾದ ಆಹಾರವನ್ನು ಯೇಸು ಕ್ರಿಸ್ತನು ನಮಗೆ ಕೊಡ್ತಾರೆ. ಒಂದು ಅವರು ಕೊಡುವಂಥದ್ದು ಆತ್ಮೀಯವಾದ ಆಹಾರ, ಇನ್ನೊಂದು ಅವರು ಕೊಡುವಂಥದ್ದು ಶಾರೀರಿಕವಾದ ಆಹಾರ. ನಾನು ನೀವು ಆಹಾರವನ್ನು ಚೆನ್ನಾಗಿ ತಿಳಿದಿರ್ತೇವೆ. ನಮ್ಮ ಶರೀರ ಗಟ್ಟಿಮುಟ್ಟಾಗಿ ಬಲವಾಗಿರಬೇಕಂತಂತಂದರೆ ನಾವೆಲ್ಲರೂ ಆಹಾರವನ್ನು ತಗೊಳ್ತೀವಿ. ಯಾವ ರೀತಿ ನಮ್ಮ ಶರೀರ ಗಟ್ಟಿಮುಟ್ಟಾಗಿ ಬಲವಾಗಿರೋದಕ್ಕೆ ನಮಗೆ ಆಹಾರ ಅಗತ್ಯವಾಗಿದೆಯೋ ಅದೇ ರೀತಿಯಾಗಿ ನಮ್ಮ ಆತ್ಮ ಬಲವಾಗಿರೋದಕ್ಕೆ ನಮಗೆ ಆಹಾರ ಅಗತ್ಯ. ಇವತ್ತು ನೀವೆಲ್ಲ ಊಟ ಮಾಡ್ತೀರಲ್ಲ ಪ್ರತಿ ದಿವಸ? ನಾನು ಊಟನೇ ಮಾಡೋದಲ್ಲ ಯಾವತ್ತೂ ಅಂತ ಹೇಳೋರು ಯಾರಾದ್ರು ಇದ್ದೀರಾ? ಪ್ರತಿ ದಿವಸ ಎಲ್ಲರೂ ಸಹ ಊಟವನ್ನು ಮಾಡ್ತೀವಿ. ಆದರೆ ನಾನು ನಿಮ್ಮನ್ನು ಪ್ರಶ್ನೆ ಕೇಳ್ತೇನೆ, ನಿಮ್ಮ ಆತ್ಮಕ್ಕೆ ನೀವು ಊಟ ಕೊಡ್ತಾ ಇದ್ದೀರಾ? ನಿಮ್ಮ ಶರೀರಕ್ಕೆ ನೀವು ಬಿರಿಯಾನಿ ಮತ್ತೊಂದು ಇನ್ನೊಂದು ಮಾಡ್ಕೊಂಡು ತಿಂತಾ ಇರ್ಬೋದು, ಸರಿ. ನಿಮ್ಮ ಆತ್ಮಕ್ಕೆ ನೀವು ಊಟ ಕೊಡ್ತಾ ಇದ್ದೀರಾ? ಕೊಡ್ತಾ ಇದ್ದೀರಾ? ಸರಿ. ಆಗ ನಮ್ಮ ಶರೀರಕ್ಕೆ ಆಹಾರ ಬೇಕು, ಅದೇ ರೀತಿಯಾಗಿಯೇ ನಮ್ಮ ಆತ್ಮ ಬಲವಾಗಿರೋದಕ್ಕೂ ಸಹ ನಮಗೆ ಆಹಾರ ಬೇಕು. ಆಗ ಯೇಸು ಕ್ರಿಸ್ತನ ಏನು ಮಾಡ್ತಾರೆ, ನಮ್ಮ ಆತ್ಮ ಬಲವಾಗಿರೋದಕ್ಕೆ ಅವರು ನಮಗೆ ಆಹಾರವನ್ನು ಕೊಡ್ತಾರೆ. ಅಲ್ಲೆಲೂಯ್ಯ.
ಆಗ ನಮ್ಮ ಆತ್ಮ ಬಲವಾಗಿರುವ ಹಾಗೆ ಯೇಸು ಕ್ರಿಸ್ತನು ಕೊಡುವಂಥ ಆಹಾರ ಯಾವುದು? ನಮ್ಮ ಆತ್ಮ ಬಲವಾಗಿರುವ ಹಾಗೆ ಅವರು ಕೊಡುವಂಥ ಆಹಾರ ಯಾವುದು ಅಂತಂದರೆ ಆತನ ವಾಕ್ಯ. ಅಲ್ಲೇಲೂಯಾ. ಅವರು ನನ್ನ ನಿಮ್ಮ ಕೈಯಲ್ಲಿ ಈ ವಾಕ್ಯವನ್ನು ಕೊಟ್ಟಿದ್ದಾರೆ. ಅವರು ನಮಗೆ ಕೊಟ್ಟಿರುವಂಥ ಈ ವಾಕ್ಯವೇ ನಮ್ಮ ಆತ್ಮಕ್ಕೆ ಆಹಾರ. ಅಲ್ಲೇಲೂಯಾ. ಯೇಸು ಕ್ರಿಸ್ತನು ಒಳ್ಳೆಯ ಕುರುಬನಾಗಿ ನಮಗೆ ಎರಡು ವಿಧವಾದ ಆಹಾರ ಕೊಡ್ತಾರೆ. ಒಂದು ಆತ್ಮೀಯ ಆಹಾರ, ಒಂದು ಶಾರೀರಿಕ ಆಹಾರ. ಅದರಲ್ಲಿ ಮೊದಲನೇದು ನಮ್ಮ ಆತ್ಮಕ್ಕೆ ಬೇಕಾಗಿರುವ ಆಹಾರವನ್ನು ಆತನು ನಮಗೆ ಕೊಡ್ತಾರೆ. ಅದು ಯಾವುದು ಅಂತಂದರೆ ಆತನು ನಮ್ಮ ಕೈಯಲ್ಲಿ ಕೊಟ್ಟಿರುವಂಥ ಈ ವಾಕ್ಯವೇ. ನಾವು ದೇವರ ವಾಕ್ಯವನ್ನು ಓದಿ ನೋಡುವಾಗ ಯೋಹಾನನು ಬರೆದಂಥ ಸುವಾರ್ತೆ 6ನೇ ಅಧ್ಯಾಯ 63ನೇ ವಾಕ್ಯವನ್ನು ನಾವು ಓದಿ ನೋಡಿದರೆ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ: ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಅವೇ. ಅಲ್ಲೇಲೂಯಾ. ಈ ವಾಕ್ಯವನ್ನು ಓದುವಾಗ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಳುವಂಥ ಮಾತೇನೆಂದರೆ, ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಇವೆ ಎಂಬುದಾಗಿ ಅವರು ಹೇಳ್ತಾರೆ. ಆತನ ಮಾತುಗಳು ಆತ್ಮವಾಗಿವೆ. ಹಂಗಂತಂದ್ರೆ ಆತನ ಹೇಳುವಂಥ ಮಾತುಗಳನ್ನು ನಾವು ಆತ್ಮೀಯ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವಂಥವರುಗಳಾಗಿರಬೇಕು. ಮತ್ತಲ್ಲದೆ ಆತನ ಮಾತುಗಳು ಜೀವವಾಗಿದೆ. ಅಲ್ಲೇಲೂಯಾ. ಯೇಸು ಕ್ರಿಸ್ತನ ಮಾತುಗಳು ಏನಾಗಿದೆ? ಆತನ ಮಾತುಗಳು ಜೀವವಾಗಿದೆ. ನನ್ನ ನಿಮ್ಮ ಆತ್ಮವನ್ನ ಆತನ ಮಾತುಗಳು ಬದುಕಿಸುತ್ತೆ. ಅಲ್ಲೇಲೂಯಾ. ಆಗ ಯೇಸು ಕ್ರಿಸ್ತನ ನಮಗೆ ಆತ್ಮೀಯ ಆಹಾರವನ್ನು ಕೊಡ್ತಾರೆ. ನಮ್ಮ ಆತ್ಮ ಬದುಕಿಕೊಳ್ಳುವುದಕ್ಕೆ, ಬಲ ಹೊಂದುವುದಕ್ಕೆ ಬೇಕಾಗಿರುವಂಥ ಆಹಾರವನ್ನು ಅವರು ಕೊಡ್ತಾರೆ. ಆ ಆಹಾರ ಯಾವುದು ಅಂತಂದರೆ ಆತನು ಕೊಟ್ಟಿರುವಂಥ ಈ ಮಾತುಗಳೇ. ಆತನ ಮಾತುಗಳೇ ನನ್ನ ನಿಮ್ಮ ಆತ್ಮಕ್ಕೆ ಜೀವವಾಗಿದೆ, ಆಹಾರವಾಗಿದೆ. ಅಲ್ಲೇಲೂಯಾ. ಆದ್ರಿಂದನೇ ನಾವೇನು ಮಾಡಬೇಕು ಅಂತಂದರೆ ದೇವರ ವಾಕ್ಯವನ್ನು ನಾವು ಯಾವಾಗಲೂ ಆಸಕ್ತಿಯಿಂದ ಹೆಚ್ಚಾಗಿ ಧ್ಯಾನ ಮಾಡುವಂಥವರುಗಳಾಗಿ ನಾವಿರಬೇಕು. ಒಂದು ವೇಳೆ ನೀವು ಶಾರೀರಿಕವಾಗಿ ಊಟ ಮಾಡಿಲ್ಲ ಅಂತ ಅಂದ್ಕೊಳ್ಳಿ, ಏನಾಗುತ್ತೆ? ಬಲಹೀನತೆ. ಈಗಲೇ ತುಂಬ ಜನ ಬಲಹೀನರಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ನಾನು. ಬೆಳಗ್ಗೆ ತಿಂದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. ಶಾರೀರಿಕವಾಗಿ ನಾವು ಊಟ ಮಾಡಿಲ್ಲ ಅಂದರೆ ಏನಾಗುತ್ತೆ? ಬಲಹೀನವಾಗ್ತೀವಿ, ನಮಗೆ ಶಕ್ತಿ ಕಡಿಮೆ ಆಗುತ್ತೆ, ನಿತ್ರಾಣರಾಗ್ತೀವಿ, ತಲೆ ಸುತ್ತ ಬಂದು ಬಿದೋಗೋ ಥರ ಆಗುತ್ತೆ, ಹೊಟ್ಟೆಯಲ್ಲಿ ಸಂಕಟ ಆಗುತ್ತೆ, ಬಾಧೆ ಆಗುತ್ತೆ. ಏನು ಮಾಡಬೇಕಂತಲೇ ಅರ್ಥ ಆಗಲ್ಲ. ಮೊದಲು ಊಟ ಕೊಟ್ರಪ್ಪ ಸಾಕು, ಆಮೇಲೆ ನೋಡೋಣ ಅನ್ನೋ ಥರ ಪರಿಸ್ಥಿತಿ ಬರುತ್ತೆ. ಅದೇ ರೀತಿಯಾಗಿಯೇ ನಮ್ಮ ಆತ್ಮಕ್ಕೆ ನಮ್ಮ ಆಹಾರ ಕೊಟ್ಟಿಲ್ಲ ಅಂತಂದರೆ ಆತ್ಮಕ್ಕೆ ಅದೇ ಪರಿಸ್ಥಿತಿ ಬರುತ್ತೆ. ಆತ್ಮಕ್ಕೆ ನಾವು ಆಹಾರವನ್ನು ಕೊಡದೇ ಇರುವಾಗ ನಮ್ಮ ಆತ್ಮ ಬಲಹೀನವಾಗುತ್ತೆ, ಅದು ನಿಶಕ್ತಿಗೆ ಒಳಗಾಗುತ್ತೆ, ಅದು ಸಂಕಟಕ್ಕೆ ಒಳಗಾಗುತ್ತೆ. ಏನು ಮಾಡಬೇಕು ಅಂತ ಅರ್ಥ ಆಗಿರೋ ಪರಿಸ್ಥಿತಿ ನಮ್ಮ ಆತ್ಮದಲ್ಲಿ ಉಂಟಾಗುತ್ತೆ. ಒಂದು ವೇಳೆ ನೀವು ಊಟ ಮಾಡಿದ್ರೆ ಶಕ್ತಿ ಇಲ್ದಿರ ಇದ್ದೀರಾ ಅಂತ ಅಂದ್ಕೊಳ್ಳಿ, ಬಲಹೀನವಾಗಿದ್ದೀರಾ ಅಂತ ಅಂದ್ಕೊಳ್ಳಿ, ಅವಾಗೇನು ನಡೆಯುತ್ತೆ? ಯಾರಾದರೂ ಬಂದು ನಿಮಗೆ ನಾಳೆ ಕಿಕ್ಕಿ ನಿಮ್ಮನ್ನ ಎತ್ಕೊಂಡು ಹೋಗೋ ಸುಲಭನ ಇಲ್ವಾ?
ಯಾರು ಫೈಟ್ ಆಡುವಂಥ ರಿಂಗಲ್ಲಿ ಒಬ್ಬನು ಚೆನ್ನಾಗಿ ಊಟ ಮಾಡ್ಬಿಟ್ಟು ಬಂದು ಇನ್ನೊಬ್ಬ ಊಟ ಮಾಡಿದ್ರೇ ತೂರಾಡ್ಕೊಂಡು ಬಂದು ಫೈಟಿಗೆ ಬಿಟ್ಟರೆ ಯಾರು ಗೆಲ್ತಾರೆ? ಚೆನ್ನಾಗಿ ಊಟ ಮಾಡೋನು ಹೊಡೆಯೋದೇ ಬೇಕಾಗಿಲ್ಲ, ಉಪ್ಪಂದ್ರೆ ಬಿದ್ದೋಗ್ತಾನೆ ನಾನು. ಆಗ ನಾವು ಊಟ ಮಾಡಿ ಬಲ ಹೊಂದಿಲ್ಲ ಅಂತಂದರೆ ನಮ್ಮನ್ನು ಎದುರಿಸುವಂಥವ್ರನ್ನ ಎದುರಿಸೋದಕ್ಕೆ ಸಾಧ್ಯವಿಲ್ಲ. ನಮ್ಮನ್ನು ಹಿಡ್ಕೊಂಡು ಒಂದೆರಡು ಏಟ್ ಹಾಕಿ ತಗೊಂಡೋಗಿ ಎಲ್ಲರೂ ಕೂಡಾಕ್ಬೇಕು ಅಂತ ಅನ್ನೋರು ಆರಾಮಾಗಿ ಬಂದು ಎರಡೇಟ್ ಹಾಕಿ ಹಂಗೆ ತಗೊಂಡೋಗಿ ಕೂಡಾಕ್ಬಿಡ್ತಾರೆ. ನಮ್ಮಲ್ಲಿ ಆಹಾರ ಇಲ್ಲದೆ, ನಮ್ಮ ಶರೀರದಲ್ಲಿ ಬಲ ಇಲ್ಲದ ಇರೋದ್ರಿಂದ ಅವರನ್ನು ಎದುರಿಸೋಕ್ಕಾಗಲ್ಲ, ನಮ್ಮನ್ನು ಕಾಪಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇದೇ ಕಾರ್ಯ ನಿಮ್ಮ ಆತ್ಮದಲ್ಲಿ ಆಗುತ್ತೆ. ನಮ್ಮ ಆತ್ಮದಲ್ಲಿ ಬಲ ಇಲ್ಲದಿರುವಾಗ ನಮಗೆ ಬರುವಂಥ ವಿರೋಧಿಗಳನ್ನ ಎದುರಿಸೋದಕ್ಕಾಗೋದಿಲ್ಲ. ನಿಮಗೆ ವಿರುದ್ಧವಾಗಿ ಯಾರು ಬರ್ತಾರೆ? ನನ್ನ ನಿಮ್ಮ ಆತ್ಮಕ್ಕೆ ವಿರುದ್ಧವಾಗಿ ಯಾರು ಬರ್ತಾರೆ ಅಂತಂದ್ರೆ ಸೈತಾನ್ ಬರ್ತಾನೆ. ಅವನು ಯಾರನ್ನ ನುಂಗಲಿ ಅಂತ ಹೇಳಿ ಸುತ್ತಿ ತಿರುಗಾಡ್ತಾ ಇರ್ತಾನೆ ಎಲ್ಲ ಕಡೆ. ಅವನು ಯಾರನ್ನ ನುಂಗ್ತಾನೆ? ಯಾರನ್ನ ನುಂಗ್ತಾನೆ ಅಂತಂದ್ರೆ ಯಾರು ಆತ್ಮದಲ್ಲಿ ಬಲ ಇಲ್ಲವೋ ಅವ್ರನ್ನ ನುಂಗಾಕ್ತಾನೆ. ಆಗ ನಮ್ಮಲ್ಲಿ ಆತ್ಮದಲ್ಲಿ ಬಲ ಇಲ್ಲ ಅಂತಂತಂದ್ರೆ ನಮಗೆ ವಿರುದ್ಧವಾಗಿ ಬರುವಂಥ ಸೈತಾನನ ಕ್ರಿಯೆಗಳನ್ನು ಎದುರಿಸೋದಕ್ಕೆ ನಮ್ಮಿಂದ ಆಗೋದಿಲ್ಲ. ನಮಗೆ ವಿರುದ್ಧವಾಗಿ ಬರುವಂಥ ಹೋರಾಟಗಳನ್ನು ಎದುರಿಸೋದಕ್ಕೆ ಆಗೋದಿಲ್ಲ. ನಮಗೆ ವಿರುದ್ಧವಾಗಿ ನಡೆಯುವಂಥ ಯುದ್ಧದಲ್ಲಿ ನಿಂತುಕೊಳ್ಳೋದಕ್ಕೆ ಆಗೋದಿಲ್ಲ. ನಮಗೆ ವಿರುದ್ಧವಾಗಿ ಬರುವಂಥ ಶೋಧನೆಗಳನ್ನ ಜಯಿಸೋದಕ್ಕೆ ಆಗೋದಿಲ್ಲ. ಅವನ ಕಾರ್ಯಗಳನ್ನ ನಾವು ಜಯಿಸಬೇಕು ಅಂತಂದ್ರೆ ಆತ್ಮದಲ್ಲಿ ನನಗೆ ನಿಮಗೆ ಬಲ ಅಗತ್ಯ. ಆದರೆ ಆತ್ಮದಲ್ಲಿ ಬಲ ಇಲ್ಲದೆ ಹೋದರೆ ಅವನೇನ್ ಮಾಡ್ತಾನೆ? ಅವನು ನಮ್ಮನ್ನು ಜಯಿಸಿ ನಮ್ಮನ್ನ ಬಂಧನದಲ್ಲಿ ಇಡ್ತಾನೆ. ನಿಮ್ಮನ್ನ ವಿರೋಧ ಮಾಡೋದ್ರ ಬಂದು ಏನ್ ಮಾಡ್ತಾರೆ? ಶರೀರದಲ್ಲಿ ಶಕ್ತಿ ಇಲ್ಲ ಅಂದ್ರೆ ನಿಮ್ಮನ್ನು ಬಂದು ಹಿಡಿದು ಒಡೆದು ಆರಾಮಾಗಿ ತಗೊಂಡೋಗಿ ಕೂಡ ಹಾಕ್ಬಿಡ್ತಾರೆ. ಸೈತಾನ ಕೂಡ ಆತ್ಮದಲ್ಲಿ ಬಲವಿಲ್ಲದಿರುವಂಥವರುಗಳನ್ನ ಅದೇ ರೀತಿಯಾಗಿ ಹಿಡಿದು ಅವರನ್ನ ಬಂಧನದಲ್ಲಿ ಇಡ್ತಾನೆ. ಇವತ್ತು ಅನೇಕ ಜನಗಳು ಬಂಧನದಲ್ಲಿದ್ದಾರೆ. ದೇವರನ್ನು ನಂಬಿರುವಂಥ ಜನಗಳೇ ಇವತ್ತು ಅನೇಕ ಬಂಧನದಲ್ಲಿದ್ದಾರೆ. ಸೈತಾನನ ಕಾರ್ಯಗಳನ್ನ ಅವರಿಂದ ಜಯಿಸೋದಕ್ಕಾಗ್ತಾ ಇಲ್ಲ, ಅವನ ಕಾರ್ಯಗಳನ್ನ ಎದುರಿಸೋದಕ್ಕಾಗ್ತಾ ಇಲ್ಲ, ಶೋಧನೆಗಳನ್ನ ಜಯಿಸೋದಕ್ಕಾಗ್ತಾ ಇಲ್ಲ, ಅವನ ಕ್ರಿಯೆಗಳಿಂದ ಹೊರಬರೋದಕ್ಕೆ ಆಗ್ತಾ ಇಲ್ಲ. ಅನೇಕರು ಆತ್ಮೀಯವಾಗಿ ಬಂಧನದಲ್ಲಿದ್ದಾರೆ. ಕಾರಣ ಏನು ಅಂತಂತಂದ್ರೆ ಅವರ ಆತ್ಮದಲ್ಲಿ ಬಲ ಇಲ್ಲ. ಅವರ ಆತ್ಮ ಬಲ ಹೊಂದಿಕೊಳ್ಳುವ ಹಾಗೆ ದೇವರು ತಮಗೆ ಆತ್ಮೀಯವಾಗಿ ಆಹಾರವಾಗಿ ಕೊಟ್ಟಿರುವಂಥ ಅವರ ವಾಕ್ಯವನ್ನ ಅವರು ತಮ್ಮ ಆತ್ಮಕ್ಕೆ ಸೇರಿಸದೇ ಇರೋದ್ರಿಂದ ಅವರ ಆತ್ಮದಲ್ಲಿ ಬಲ ಇಲ್ಲ. ಅದರಿಂದ ಇವತ್ತು ಅನೇಕ ದೇವಜನಗಳು ಬಂಧನದಲ್ಲಿದ್ದಾರೆ, ಆತ್ಮದಲ್ಲಿ ಬಂಧನದಲ್ಲಿದ್ದಾರೆ. ಆದರೆ ನಾವು ಅದರಿಂದ ಬಿಡುಗಡೆ ಹೊಂದಿಕೊಳ್ಳಬೇಕಂತಂತಂದ್ರೆ ದೇವರ ವಾಕ್ಯವನ್ನ ನಾವು ಓದುವಂಥವರುಗಳಾಗಿರಬೇಕು. ನಮ್ಮ ಆತ್ಮಕ್ಕೆ ದೇವರ ವಾಕ್ಯ ಅನ್ನುವಂಥ ಆಹಾರವನ್ನ ನಾವು ಕೊಡುವಂಥವರುಗಳಾಗಿ ಇರಬೇಕು. ಈ ಒಂದು ವೇಳೆ ಈ ವಾಕ್ಯವನ್ನು ಇವತ್ತು ಕೇಳುತ್ತಾ ನೀವು ನಿಮ್ಮ ಆತ್ಮದಲ್ಲಿ ಬಲಹೀನರಾಗಿದ್ದರೆ, ಒಂದು ವೇಳೆ ನಿಮಗೆ ಎದುರಾಗುವಂಥ ಸೈತಾನನ ಕ್ರಿಯೆಗಳನ್ನು ಜಯಿಸೋದಕ್ಕಾಗದೆ, ಅವನ ಶೋಧನೆಗಳನ್ನು ಜಯಿಸೋದಕ್ಕಾಗದೆ, ಅವನ ಕ್ರಿಯೆಗಳಿಂದ ಕಟ್ಟಲ್ಪಟ್ಟವನಾಗಿದ್ದೇನೆ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಇರುವುದಾದರೆ, ಯೇಸು ಕ್ರಿಸ್ತನ ಬಳಿಗೆ ನೀವು ಬರುವಾಗ ಆತನು ನಿಮ್ಮನ್ನು ಬಿಡುಗಡೆಗೊಳಿಸ್ತಾರೆ. ಆತನ ವಾಕ್ಯಗಳನ್ನು ನೀವು ಓದುವಾಗ ನಿಮಗೆ ಅದರಿಂದ ಬಿಡುಗಡೆಯಾಗುತ್ತೆ. ಹಲ್ಲೆಲೂಯಾ.
ಒಂದು ವೇಳೆ ಇವತ್ತು ನೀವು ಬಿಡುಗಡೆ ಹೊಂದ್ಕೊಳ್ಬೇಕು ಅಂತಂತಂದ್ರೆ ಎಷ್ಟು ಹೆಚ್ಚಾಗಿ ನೀವು ದೇವರ ವಾಕ್ಯವನ್ನು ಓದ್ತಿರೋ ಅಷ್ಟು ಹೆಚ್ಚಾಗಿ ನಿಮಗೆ ಬಿಡುಗಡೆ ಆಗುತ್ತೆ. ಅಲ್ಲೇಲೂಯಾ. ದೇವರ ವಾಕ್ಯದಲ್ಲಿ ಮೋಶೆ ಬೆಟ್ಟದ ಮೇಲೆ ಹೋಗಿ ಕೈಗಳನ್ನೆತ್ತಾನೆ. ಮೋಶೆ ಎಷ್ಟು ಹೊತ್ತು ಕೈಗಳೆತ್ತಿರ್ತಾನೋ ಅಷ್ಟು ಹೊತ್ತು ಇಸ್ರಾಯೇಲ್ ಜನಗಳ ಬಲ ಹೊಂದಿ ಅವರ ವಿರೋಧಿಗಳು ಸೋತು ಹೋಗ್ತಾ ಇದ್ರು. ಅವನ ಕೈ ಎಷ್ಟು ಇಳಿಸಲ್ಪಡುತ್ತೋ ಅಷ್ಟು ವಿರೋಧಿಗಳ ಬಲ ಹೊಂದಿ ಇಸ್ರಾಯೇಲ್ ಜನಗಳು ಸೋಲಿಸಲ್ಪಡ್ತಾ ಇದ್ರು. ಆದರೆ ಮೋಶೆ ಕೈ ಸಾಯಂಕಾಲದವರೆಗೂ ಎತ್ತೇ ಇರುವಾಗ ಇಸ್ರಾಯೇಲ್ ಜನಗಳು ಪೂರ್ಣವಾಗಿ ಜಯ ಹೊಂದಿದ್ರು. ಅದೇ ರೀತಿಯಾಗಿ ಇವತ್ತು ನೀವು ಎಷ್ಟು ದೇವರ ವಾಕ್ಯವನ್ನು ಓದ್ತಿರೋ ಅಷ್ಟು ಸೈತಾನನ ಕಾರ್ಯಗಳ ಮೇಲೆ ನೀವು ಬಲವನ್ನು ಹೊಂದಿಕೊಳ್ತೀರಾ. ಅಲ್ಲೇಲೂಯಾ. ನೀವು ಹೆಚ್ಚಾಗಿ ಓದ್ತಾ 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 ಅವನನ್ನು ಪೂರ್ಣವಾಗಿ ಜಯಿಸ್ತೀರಾ. ಅಲ್ಲೇಲೂಯಾ. ಕಾರಣ, ಆತನ ವಾಕ್ಯಗಳನ್ನ ನೀವು ಓದ್ತಾ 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 ನಿಮ್ಮ ಆತ್ಮದಲ್ಲಿ ಪರಿಪೂರ್ಣವಾದ ಬಲವನ್ನು ಹೊಂದಿ ಅವನನ್ನು ಎದುರಿಸುವುದಕ್ಕೆ ಬೇಕಾದ ಸಂಪೂರ್ಣವಾದ ಶಕ್ತಿಯನ್ನ ಕರ್ತನಿಂದ ನೀವು ಪಡೆದುಕೊಳ್ತೀರಾ. ಅಲ್ಲೇಲೂಯಾ. ಆದರೆ ಅನೇಕರು ಇವತ್ತು ಬಂಧನದಲ್ಲಿದ್ದಾರೆ. ಕಾರಣ, ದೇವರ ವಾಕ್ಯ ಅವರಲ್ಲಿಲ್ಲ. ಆದರೆ ವಾಕ್ಯವನ್ನು ಪ್ರತಿ ದಿವಸ ನಿಮ್ಮಿಂದ ಹೆಚ್ಚಾಗಿ ಓದುವುದಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡಿ. ಎಲ್ಲ ಬಂಧನಗಳಿಂದ ಕಾಲುಗಳು ಕಳೆಯುತ್ತಾ ಕಳೆಯುತ್ತಾ ಬಿಡುಗಡೆ ಆಗುತ್ತೆ. ಅಲ್ಲೇಲೂಯಾ. ನಾನು ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ಇಟ್ಟು ದೇವರ ಬಳಿಗೆ ಬಂದಂಥ ಕಾಲಗಳಲ್ಲಿ, ಪ್ರಾರಂಭಗಳಲ್ಲಿ ದೇವರ ವಾಕ್ಯವನ್ನು ಓದೋದಕ್ಕೆ ಅಂತ ಧ್ಯಾನ ಮಾಡಿದೆ. ಆದರೆ ಆಮೇಲೆ ಏನಾಯಿತು, ದೇವರ ವಾಕ್ಯವನ್ನು ಓದೋದಕ್ಕೆ ಶುರು ಮಾಡಿ ಆದಿಕಾಂಡದಿಂದ ನಾನು ದೇವರೇ ಅಂತ ತುಂಬ ಭಯಭಕ್ತಿಯನ್ನು ಶುರು ಮಾಡ್ತಾ ಇದ್ದೆ. ಸ್ವಾಮಿ, ನಿನ್ನ ವಾಕ್ಯ ಓದ್ತಾ ಇದ್ದೀನಿ, ನಾನು ಓದಬೇಕು ದೇವರೇ, ನಿನ್ನ ವಾಕ್ಯನ ಚೆನ್ನಾಗಿ ಅಂತ ಶುರು ಮಾಡಿ ಓದಿ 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 ಕೊನೆಗೆ ವಿಮೋಚನ ಕಾಂಡ, ಯಾಜಕ ಕಾಂಡ, ಆಮೇಲೆ ಹಂಗೆ ಮುಂದೆ ಬಂದು ಯೋಶುವ, ನ್ಯಾಯಸ್ಥಾಪಕರು, ಇಲ್ಲಿಗೆಲ್ಲ ಬರೋಷ್ಟರಲ್ಲಿ ಹಂಗೇ ಡೌನ್ ಆಗ್ಬಿಡೋದು. ಹಂಗೇ ಡೌನ್ ಆಗ್ಬಿಟ್ಟು ಕೊನೆಗೆ ನಿಂತೇ ಹೋಗ್ಬಿಡೋದು. ಆಮೇಲಿಂದ ಮುಂದೆ ಹೋಗ್ತಾನೆ ಇರಲಿಲ್ಲ. ಸರಿ, ಆಮೇಲೆ ಏನು ಮಾಡ್ತಾರೆ, ಇನ್ನೂ ಕೆಲವೊಂದು ತಿಂಗಳುಗಳು ನಾನು ಬೈಬಲ್ ಓದ್ತಾ ಇರಲಿಲ್ಲ. ಸುಮ್ಮನೆ ಲೋಕ ರೀತಿಯಾಗಿ ಯೋಚನೆ ಮಾಡ್ಕೊಂಡು ಚಿಂತೆ ಮಾಡ್ಕೊಂಡು ಹಂಗೆ ಇದ್ಬಿಡೋದು. ತಿರ್ಗಾ ಒಂದಷ್ಟು ತಿಂಗಳುಗಳು ಕಳೆದ ಮೇಲೆ ಯಾವಾಗಲಾರು ಒಂದು ಸ್ವಲ್ಪ ಜ್ಞಾನೋದಯ ಆಗೋದು ನನಗೆ. ಛೇ, ನಾವೇನು ಬೈಬಲ್ ಓದ್ಬೇಕಂತ ಹೋಗ್ದಿರ ಹಂಗೆ ಬಿಟ್ಬಿಟ್ಟಿದೀವಲ್ಲ, ಇಲ್ಲ ಇಲ್ಲ, ನನ್ನ ದೇವರ ವಾಕ್ಯನ ಚೆನ್ನಾಗಿ ಓದಬೇಕು ಅಂತಂದ್ಬಿಟ್ಟು ತಿರುಗಿ ಪಶ್ಚಾತ್ತಾಪ ಪಡ್ಕೊಂಡು, ದೇವರೇ ನಿನ್ನ ವಾಕ್ಯವನ್ನು ಚೆನ್ನಾಗಿ ಓದ್ತೀನಿ ಸ್ವಾಮಿ ಅಂತ ಸರಿ ಮೊದಲನೇ ತಿರ್ಗಾ ಓದೋಣ ಅಂತ ಅಂದ್ಬಿಟ್ಟು ತಿರ್ಗಾ ಮೊದಲಿಂದನೇ ಆದಿಕಾಂಡದಿಂದಲೇ ಶುರು ಮಾಡೋದು. ಆದಿಕಾಂಡದಿಂದ ಶುರು ಮಾಡಿ ಓದ್ಕೊಂಡು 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 ಮತ್ತೆ ಯೆಹೋಶುವ, ನ್ಯಾಯಸ್ಥಾಪಕರು, ಅರಸರುಗಳು ಬರೋ ಅಷ್ಟರಲ್ಲಿ ಮತ್ತೆ ನಿಂತೋಗ್ಬಿಡೋದು. ತಿರ್ಗಾ ಒಂದಷ್ಟು ಕಾಲಗಳು ನಾನು ಓದ್ತಾನೆ ಇರಲಿಲ್ಲ. ತಿರ್ಗಾ ಒಂದಷ್ಟು ಕಾಲಗಳು ಕಳೆದ್ಮೇಲೆ ತಿರ್ಗಾ ಮನ್ಸಿಗೆ ತುಂಬ ನೋವಾಗತ್ತೆ, ಛೇ ಏನ್ ದೇವ್ರೆ ನಿನ್ನ ವಾಕ್ಯವನ್ನು ಓದದಂಗೆ ನಾನು ನಿಲ್ಲಿಸ್ಬಿಟ್ಟಿದ್ದೀನಲ್ಲ, ಇಲ್ಲ ದೇವ್ರೆ ನಿನ್ನ ವಾಕ್ಯ ನಾನು ತಿರ್ಗಾ ಓದ್ತೀನಿ ಸ್ವಾಮಿ ಅಂತ ತಿರ್ಗಾ ದೇವ್ರಿಗೆ ಒಪ್ಪಿಸ್ಕೊಟ್ಟು ತಿರ್ಗಾ ಮೊದಲಿಂದ ಓದೋಣ ಅಂತ ಅಂದ್ಬಿಟ್ಟು ತಿರ್ಗಾ ಆದಿಕಾಂಡನೇ ಶುರು ಮಾಡಿ ಹಿಂಗೇ ಆಗ್ತಾ ಇತ್ತು. ಆ ಯೆಹೋಶುವ, ನ್ಯಾಯಸ್ಥಾಪಕರು, ಅರಸರುಗಳು ಅಲ್ಲಿ ಗಂಟೆ ಬಂದರೆ ಅಷ್ಟೇ, ಅವನು ಮತ್ತೆ ಹೋಗ್ತಾನೆ ಇರಲಿಲ್ಲ. ಹೀಗೆ ಸುಮಾರು ಸರಿ ಆಯಿತು. ಒಂದು ಸರಿ ಏನಾಯ್ತು ನನಗೆ ಸಖತ್ ಮನಸ್ಸಿಗೆ ಬೇಜಾರಾಗೋಯ್ತು. ಸಖತ್ ಮನಸ್ಸಿಗೆ ಬೇಜಾರಾಗುತ್ತೆ, ಛೇ ನಾನು ದೇವ್ರ ವಾಕ್ಯನ ಓದಲೇಬೇಕು, ಚೆನ್ನಾಗಿ ದೇವ್ರ ವಾಕ್ಯ ಓದಬೇಕು, ನಾನು ಈ ಥರ ಅಲ್ಲಿ ಗಂಟೆ ಬಂದು ನಿಂತೋಗೋದು, ಮತ್ತೆ ಒಂದಷ್ಟು ಕಾಲ ಸುಮ್ಮನೆ ಆಗ್ಬಿಡೋದು, ತಿರ್ಗಾ ಮತ್ತೆ ಮೊದಲಿಂದ ಬಂದು ಓದೋದು, ಈ ಥರ ಎಲ್ಲ ಆಗಬಾರ್ದು. ನಾನು ದೇವ್ರ ವಾಕ್ಯನ ಚೆನ್ನಾಗಿ ಓದಬೇಕು, ಯಾವಾಗಲೂ ಓದಬೇಕು ಅಂತ ಅವನ ಮನಸ್ಸಲ್ಲಿ ಸಖತ್ ಕಷ್ಟ ಆಗೋಯ್ತು. ಆವಾಗ ನಾನೇನು ಮಾಡಿದೆ ಅಂತಂತಂದರೆ, ಸರಿ ನಾನು ಓದಲೇಬೇಕು, ಇವತ್ತೊಂದು ಕೆಲಸ ಮಾಡ್ತೀನಿ, ದೇವ್ರ ವಾಕ್ಯನ ಚೆನ್ನಾಗಿ ಓದ್ಬಿಡ್ತೀನಿ.
ಆಗಲೇ ನಾನು ಸಹಜವಾಗಿ ಹೋಗ್ತಾ ಇದ್ದಿದ್ದು ಒಂದು ಆಳೆ, ಎರಡು ಆಳೆ, ಮೂರು ಆಳೆ ಓದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾ ಇದೆ. ಆದರೆ ಈಗ ದೇವರೇ ನಾನು ಪ್ರಾರಂಭ ಮಾಡ್ತೀನಿ, ಆದರೆ ಹೆಂಗೆ ಪ್ರಾರಂಭ ಮಾಡ್ತೀನಿ ಅಂತಂತಂದರೆ ನಾನು ತುಂಬ ಸಮಯ ನಿನ್ನ ವಾಕ್ಯ ಓದ್ತೀನಿ ಸ್ವಾಮಿ, ಆ ಥರ ಶುರು ಮಾಡಿ ನಾನು ಕೊನೆಯ ಗಂಟೆ ಓದ್ಕೊಂಡು ಹೋಗ್ಲೇಬೇಕು, ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಯಾವುದೂ ನಿಲ್ಲಿಸಬಾರ್ದು, ನಿನ್ನ ವಾಕ್ಯ ಯಾವಾಗಲೂ ನಾನು ಓದಬೇಕು ಅಂತ ಅನ್ಕೊಂಡು ಏನು ಮಾಡಿದೆ, ತುಂಬ ಮನಸ್ಸಲ್ಲಿ ಬಾಧೆ ಆಗ್ಬಿಟ್ಟು ಆದಿಕಾಂಡ ತೆಗೆದು ಓದ್ದೆ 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 ಕೊನೆಗೆ 7 ಗಂಟೆ ಓದ್ದೆ ಅಂತಂದರೆ ಸುಮಾರು 4 ಅವರ್ 5 ಅವರ್ ಓದ್ದೆ. ಅಷ್ಟು ಹೊತ್ತು ನಾನು ಯಾವತ್ತೂ ಆ ಥರ ಓದಿದ್ದೇ ಇಲ್ಲ. ಓದ್ರೆ ಒಂದು ಕಾಲು ಅವರು ಅರ್ಧ ಗಂಟೆ ಓದಿದ್ರೆ ಜಾಸ್ತಿ. ಆದರೆ ಆವತ್ತೇನು ಮಾಡಿದೆ ಅಂತಂದರೆ, ನಾನು ದೇವ್ರ ವಾಕ್ಯನ ಓದಲೇಬೇಕು ಚೆನ್ನಾಗಿ ಅಂತ ಸಖತ್ತು ನನ್ನ ಮನಸ್ಸಲ್ಲಿ ಸಂಕಟ ಆಗ್ಬಿಟ್ಟಿದ್ರಿಂದ ನಾನು ಓದೋದಕ್ಕೆ ಅಂತ ಹೋಗಿ ಕೂತ್ಕೊಂಡು ಸುಮಾರು 4 ಗಂಟೆ 5 ಗಂಟೆ ಓದಿದೆ. ಅಲ್ಲಿಂದ ಎದ್ದೋಗ್ದಿರ ಆದಿಕಾಂಡ ಮೊದಲನೇ ಅಧ್ಯಾಯದಿಂದ ಶುರು ಮಾಡಿ 50ನೇ ಅಧ್ಯಾಯ ಗಂಟ ಪೂರ್ತಿ ಒಂದೇ ಸರಿ ಓದ್ಬಿಟ್ಟೆ. ಆದರೆ ಆವತ್ತು ಪೂರ್ತಿ ಒಂದೇ ಸರಿ ಓದ್ಬಿಟ್ಟಿದ್ದು ನನ್ನ ಮನಸ್ಸಲ್ಲಿ ತುಂಬ ಸಂತೋಷ ಆಯಿತು. ಏನೋ ಒಂಥರ ಬಿಡುಗಡೆ ನನ್ನ ಮನಸ್ಸಲ್ಲಿ ಉಂಟಾಯಿತು. 50 ಅಧ್ಯಾಯಗಳು ಓದ್ಬಿಟ್ಟೆ, 4-5 ಗಂಟೆ ಓದ್ಬಿಟ್ಟೆ ದೇವ್ರ ವಾಕ್ಯಗಳನ್ನ ಅಂತ ತುಂಬ ಸಂತೋಷ ಆಗೋಯ್ತು. ಆದರೆ ಅದೇ ಕೊನೆ. ಮತ್ತೆ ಯಾವತ್ತೂ ನಾನು ತಿರ್ಗಾ ಬಂದು ಯೆಹೋಶುವ ಅರಸರುಗಳು ಇಲ್ಲ ನ್ಯಾಯಸ್ಥಾಪಕರು ನಿಂತ್ಕೊಂಡಿಲ್ಲ. ಪ್ರಕಟಣೆ ಗಂಟ ಕಡೆಯವರೆಗೂ ಓದೋದಕ್ಕೆ ದೇವರು ಸಹಾಯ ಮಾಡಿದ್ರು. ಅಲ್ಲೆಲೂಯಾ. ಮತ್ತೆ ಪ್ರಕಟಣೆ ತಿರುಗಿ ಬಂದು ತಿರ್ಗಾ ಆದಿಕಾಂಡದಿಂದ ಪ್ರಕಟಣೆವರೆಗೂ ಅನೇಕ ಸರಿ ಓದೋದಕ್ಕೆ ದೇವರು ಸಹಾಯ ಮಾಡಿದರು. ಅಲ್ಲೆಲೂಯಾ. ಆಗ ದೇವರ ವಾಕ್ಯದಲ್ಲಿ ನಮಗೆ ಬಿಡುಗಡೆ ಇದೆ. ಎಷ್ಟು ನಾವು ದೇವರ ವಾಕ್ಯವನ್ನು ಓದ್ತೀವೋ ಅಷ್ಟು ನಮಗೆ ಬಿಡುಗಡೆ ಉಂಟಾಗುತ್ತೆ. ನಮಗೆ ಎದುರಾಗುವಂಥ ಕಾರ್ಯಗಳನ್ನು ಅಷ್ಟು ಜಯಿಸೋದಕ್ಕೆ ನಮ್ಮಿಂದ ಸಾಧ್ಯ ಆಗುತ್ತೆ. ಅಲ್ಲೆಲೂಯಾ. ನಾವು ಆಹಾರವನ್ನು ಸೇವಿಸಿಲ್ಲ ಅಂತಂದರೆ ನಮ್ಮ ಶರೀರದಲ್ಲಿ ನಮಗೆ ವಿರುದ್ಧವಾಗಿ ಎದುರಾಗುವಂಥ ಶತ್ರುಗಳನ್ನು ಜಯಿಸೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಮ್ಮ ಆತ್ಮದಲ್ಲಿ ದೇವರ ವಾಕ್ಯ ಅನ್ನುವಂಥ ಆಹಾರ ಇಲ್ಲ ಅಂತಂತಂದರೆ ಸೈತಾನ ನಮಗೆ ತರುವಂಥ ಹೋರಾಟಗಳು, ಶೋಧನೆಗಳು, ನಮಗೆ ಎದುರಾಗುವಂಥ ತಡೆಗಳು, ಸಮಸ್ಯೆಗಳು ಇವುಗಳನ್ನು ಜಯಿಸೋದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಆದರೆ ಸೈತಾನಿಗೆ ಬೇಕಾಗಿರೋದು ಅದೇನೆ. ಸೈತಾನಿಗೆ ಬೇಕಾಗಿರೋದು ಏನಂತಂದರೆ ನೀವು ದೇವರ ವಾಕ್ಯವನ್ನು ಓದಿ ಆತ್ಮದಲ್ಲಿ ಬಲ ಹೊಂದ್ಕೊಳ್ಬಾರ್ದು. ಅದರಿಂದ ನಿಮ್ಮನ್ನು ದೇವರ ವಾಕ್ಯದಿಂದ ಎಷ್ಟು ದೂರ ಇಡಬೇಕೋ ಅಷ್ಟು ದೂರ ಇಡೋದಕ್ಕೆ ಅವನು ಪ್ರಯತ್ನ ಮಾಡ್ತಾನೆ. ಕಾರಣ ಆಗಲೇ ನಿಮ್ಮನ್ನು ಜಯಿಸೋದಕ್ಕೆ ಸಾಧ್ಯ. ಆದರೆ ನಾವೇನು ಮಾಡಬೇಕು, ಅದಕ್ಕೆ ಅವಕಾಶ ಕೊಡದೆ ದೇವರ ವಾಕ್ಯವನ್ನು ಪ್ರತಿ ದಿವಸ ಹೆಚ್ಚಾಗಿ ನಾವು ಓದುವಂಥವರುಗಳಾಗಿ ಇರಬೇಕು. ಅಲ್ಲೆಲೂಯಾ. ಆ ರೀತಿ ಓದುವಾಗ ನಿಮ್ಮಲ್ಲಿ ಬಲ ಉಂಟಾಗುವುದನ್ನು ನೀವು ಕಾಣ್ತೀರಾ. ಇದುವರೆಗೂ ಜಯಿಸುವುದಕ್ಕೆ ಆಗದಿರುವಂಥ ಕಾರ್ಯಗಳನ್ನು ಜಯಿಸುವುದನ್ನು ನೀವು ನೋಡ್ತೀರಾ. ಅಲ್ಲೆಲೂಯಾ. ದೇವರು ನಿಮಗೆ ಸಹಾಯ ಮಾಡಲಿ. ಮತ್ತು ಇನ್ನೊಂದು, ನೀವು ಆಹಾರವನ್ನು ಸೇವಿಸದಿರುವಾಗ ಶರೀರದಲ್ಲಿ ಬಲಹೀನತೆ ಉಂಟಾಗುತ್ತೆ, ಆಯಾಸ ಆಗುತ್ತೆ, ಎಲ್ಲ ಆಗುತ್ತೆ. ಮತ್ತು ಇನ್ನೂ ಏನಾಗುತ್ತೆ ಅಂತಂದರೆ, ನೀವು ಊಟ ಮಾಡಿಲ್ಲ ಅಂತಂದರೆ ಹೊಟ್ಟೆಯಲ್ಲಿ ಒಂದು ವಿಧವಾದ ಸಂಕಟ ಆಗುತ್ತೆ. ಏನು ಮಾಡೋದು ಅಂತಲೇ ಅರ್ಥ ಆಗದಿರೋಂಥ ಒಂದು ಪರಿಸ್ಥಿತಿ ಬರುತ್ತೆ. ಅದೇ ರೀತಿಯಾಗಿಯೇ ಆತ್ಮದಲ್ಲಿ ನಮಗೆ ಆಹಾರ ಇಲ್ಲ ಅಂತನ್ನುವಾಗ ನಮ್ಮ ಆತ್ಮದಲ್ಲಿ ಸಂಕಟ ಉಂಟಾಗುತ್ತೆ. ನಮ್ಮ ಆತ್ಮದಲ್ಲಿ ಒಂದು ವಿಧವಾದ ಬಾಧೆ ಉಂಟಾಗುತ್ತೆ. ಏನು ಮಾಡಬೇಕು ಅಂತ ಅರ್ಥ ಆಗದಿರುವಂಥ ಒಂದು ಗೊಂದಲ ನಮ್ಮಲ್ಲಿ ಉಂಟಾಗುತ್ತೆ. ಅನೇಕರು ಈ ರೀತಿಯಾಗಿ ಕೆಲವೊಂದು ಸಲ ಹೇಳ್ತಾರೆ, ಏನಂತಂದರೆ ಏನೋ ಸಮಾಧಾನನೇ ಇಲ್ಲ, ಏನೋ ಒಂಥರ ಬಾಧೆ, ಏನೋ ಒಂಥರ ಬೇಜಾರು, ಏನು ಮಾಡೋದಂತಾನೇ ಗೊತ್ತಾಗಲ್ಲ, ಒಂಥರ ನೆಮ್ಮದಿನೇ ಇಲ್ಲ ಅಂತ ಹೇಳ್ತಾರೆ. ಯಾಕೆ? ಅವ್ರು ಊಟ ಮಾಡ್ತಾರಲ್ವಾ, ಚೆನ್ನಾಗಿ ಊಟ ಮಾಡ್ತಾ ಇರ್ತಾರೆ, ಶರೀರ ಬಲವಾಗಿರುತ್ತೆ, ಆದರೆ ಅವ್ರ ಒಳಗಡೆ ಏನೋ ನೆಮ್ಮದಿ ಇಲ್ಲ, ಏನೋ ಸಮಾಧಾನ ಇಲ್ಲ. ಹಂಗಾರೆ ಅರ್ಥ ಏನು? ಅವರ ಆತ್ಮ ಬಲಹೀನವಾಗಿದೆ, ಅವ್ರ ಆತ್ಮದಲ್ಲಿ ಅವರಿಗೆ ಸಂಕಟ, ಅವರ ಆತ್ಮದಲ್ಲಿ ಏನೋ ಒಂಥರ ಬಾಧೆ, ಅವರಿಗೆ ಸಮಸ್ಯೆ ಇದೆ. ಆದರೆ ದೇವರು ನಂಬಿರುವಂಥ ಜನಗಳಿಗೆ ಇಂಥ ಒಂದು ಪರಿಸ್ಥಿತಿ ಯಾಕೆ? ದೇವರು ನಂಬಿರುವಂಥ ಜನಗಳಿಗೆ ಇಂಥ ಒಂದು ಪರಿಸ್ಥಿತಿ ಯಾಕೆ ಅಂತಂತಂದರೆ, ಅವರು ಅವರ ಆತ್ಮಕ್ಕೆ ಬೇಕಾಗಿರುವಂಥ ಆಹಾರವನ್ನು ಕೊಡ್ತಾ ಇಲ್ಲ. ನಮಗೆ ಶಾರೀರಿಕವಾಗಿ ಆಹಾರ ಸಿಕ್ಕಿಲ್ಲ ಅಂದ್ರೆ ಏನಾಗುತ್ತೆ? ಸಂಕಟ ಆಗುತ್ತೆ, ಒಂಥರ ಬಾಧೆ ಆಗುತ್ತೆ. ಅದೇ ಥರ ಆತ್ಮಕ್ಕೆ ದೇವರ ವಾಕ್ಯ ಅನ್ನುವಂಥ ಆಹಾರ ಸಿಗಲಿಲ್ಲ ಅಂತಂದರೆ ಆತ್ಮದಲ್ಲಿ ಸಂಕಟ ಆಗುತ್ತೆ, ಬಾಧೆ ಆಗುತ್ತೆ. ಆತ್ಮಕ್ಕೆ ಏನು ಮಾಡ್ಬೇಕನ್ನೋದು ಅರ್ಥ ಆಗೋದಿಲ್ಲ, ನೆಮ್ಮದಿ ಅದು ಕಳೆದು ಹೋಗುತ್ತೆ. ಆದರೆ ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿರುವಾಗ ಅದರಿಂದ ನಾವು ಆಚೆ ಬರಬೇಕು ಅಂತಂದರೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವಂಥವರಾಗಿರಬೇಕು. ಅಲ್ಲೇಲೂಯಾ. ನಿಮಗೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತಂತಂದರೆ ದೇವರ ವಾಕ್ಯವನ್ನು ಓದಿ, ದೇವರ ವಾಕ್ಯದ ಮುಖಾಂತರ ನಿಮಗೆ ಬಿಡುಗಡೆ ಆಗುತ್ತೆ. ಅಲ್ಲೇಲೂಯಾ. ದೇವರ ವಾಕ್ಯದಲ್ಲಿ ನಮಗೆ ಬಿಡುಗಡೆ ಇದೆ. ನಮಗೆ ಬೇಕಾಗಿರುವಂಥ ಸಮಾಧಾನ, ನಮಗೆ ಬೇಕಾಗಿರುವಂಥ ಸಂತೋಷ, ನಮಗೆ ಬೇಕಾಗಿರುವಂಥ ಬಿಡುಗಡೆ ದೇವರ ವಾಕ್ಯದಿಂದ ನಮಗೆ ದೊರಕುತ್ತೆ. ಅಲ್ಲೇಲೂಯಾ. ಆದರೆ ಅನೇಕರು ಏನು ಮಾಡ್ತಾರೆ ಅಂತಂದರೆ ಇಂಥ ಸಂದರ್ಭಗಳಲ್ಲಿ ಲೌಕಿಕವಾಗಿ ಪರಿಹಾರವನ್ನು ಹುಡುಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ಒಂದು ವೇಳೆ ಯಾವುದಾದ್ರು ಒಂದು ಸಿನಿಮಾಗೆ ಹೋಗ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ. ಇಲ್ಲ ಅಂತಂದರೆ ಕೆಲವೊಂದ್ಸಲ ಹೋಗಿ ಸ್ವಲ್ಪ ಗುಂಡಾಕೊಂಡು ಬಂದ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ. ಆದರೆ ವಾಸ್ತವವಾಗಿ ಅವುಗಳಿಂದ ಸಮಾಧಾನ ಬರುತ್ತಾ? ಅವುಗಳಿಂದ ಸಮಾಧಾನ ಬರೋದಿಲ್ಲ. ಗುಂಡಾಕೋದ್ರಿಂದ ಏನಾಗುತ್ತೆ? ಗುಂಡಾಕೋದ್ರಿಂದ ಮತ್ತು ಬರುತ್ತೆ. ಮತ್ತು ಬರೋದ್ರಿಂದ ನಮ್ಮ ಶಾರೀರಿಕವಾದ ಪ್ರಜ್ಞೆ ಕಡಿಮೆ ಆಗ್ಬಿಡುತ್ತೆ. ನಮ್ಮ ಶಾರೀರಿಕವಾದ ಪ್ರಜ್ಞೆ ಕಡಿಮೆ ಆಗೋದ್ರಿಂದ ನಮಗಿರುವಂಥ ಚಿಂತೆಗಳು ಜ್ಞಾಪಕ ಬರೋದಿಲ್ಲ. ಅದು ಎಲ್ಲಿವರೆಗೂ ಜ್ಞಾಪಕ ಬರೋದಿಲ್ಲ? ಆ ಮತ್ತು ಇಳಿಯುವವರೆಗೂ ಮಾತ್ರನೇ ಜ್ಞಾಪಕ ಬರೋದಿಲ್ಲ. ಆದರೆ ಆ ಮತ್ತು ಇಳಿದ ಮೇಲೆ ಏನಾಗುತ್ತೆ ಅಂತಂದರೆ ತಿರುಗಿ ಹಳೆಯದೆಲ್ಲ ಜ್ಞಾಪಕ ಬರುತ್ತೆ. ಆಗ ಗುಂಡು ನಮಗೆ ಸಮಾಧಾನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದು ನಮಗಿರುವಂಥ ಸಮಸ್ಯೆಗಳನ್ನು ಸ್ವಲ್ಪ ಸಮಯ ಮರೆ ಮಾಡುತ್ತೆ, ಆದರೆ ತೆಗೆದು ಹಾಕೋದಕ್ಕಾಗೋದಿಲ್ಲ. ಸಿನಿಮಾಗೆ ಹೋಗಿ ಕುತ್ಕೊಂಡು ಸಿನಿಮಾ ನೋಡ್ಬಿಡ್ತೀನಿ ಅಂತ ಸಿನಿಮಾ ನೋಡಿದ್ರೆ ಅಲ್ಲಿ ಕುಳಿತಿರುವಂಥ 2 ಗಂಟೆ 3 ಗಂಟೆ ಸಮಯ ಮಾತ್ರ ನಮಗೇನೋ ಒಂಥರ ಆ ಸಿನಿಮಾದಿಂದ ಬರುವಂಥ ಸಂತೋಷ, ಅಲ್ಲಿ ಬರುವಂಥ ಹಾಡಾಗಿರ್ಬೋದು, ಅಲ್ಲಿ ಇರುವಂಥ ಕಥೆ ಆಗಿರ್ಬೋದು, ಅಲ್ಲಿರುವಂಥ ಏನೋ ಒಂದು ಕಾರ್ಯ ಆಗಿರ್ಬೋದು, ನಮ್ಮ ಕಷ್ಟಗಳನ್ನು ಮರೆಯೋ ಹಾಗೆ ಒಂದು ಸ್ವಲ್ಪ ಹೊತ್ತು ಮಾಡ್ಬೋದು. ಆದರೆ ಆ ಸಿನಿಮಾ ಹಾಲಿಂದ ಆಚೆ ಬಂದಮೇಲೆ ತಿರ್ಗಾ ಅದೇ ಕಷ್ಟಗಳು, ತಿರ್ಗಾ ಅದೇ ಬಾಧೆ, ಅದೇ ಸಮಸ್ಯೆ. ಆಗ ಮದ್ಯಪಾನ ಆಗಿರಲಿ, ಸಿನಿಮಾಗಳಾಗಿರಲಿ, ನಮ್ಮ ಕಷ್ಟಗಳನ್ನು ತೀರಿಸಿ ನಮಗೆ ಸಮಾಧಾನ ಕೊಡೋದಿಲ್ಲ. ನಿಜವಾದ ಸಮಾಧಾನ ದೇವರ ವಾಕ್ಯದಲ್ಲಿದೆ. ಅಲ್ಲೇಲೂಯಾ. ದೇವರ ವಾಕ್ಯ ನಮ್ಮ ಸಮಸ್ಯೆಗಳನ್ನು ಮರೆ ಮಾಡೋದಿಲ್ಲ, ನಮ್ಮ ಸಮಸ್ಯೆಗಳನ್ನು ತೆಗೆದು ಹಾಕುತ್ತೆ. ಅಲ್ಲೇಲೂಯಾ.
ಲೌಕಿಕವಾಗಿ ಸಿಗುವಂಥ ಪರಿಹಾರ ಕೆಲ ಸಮಯ ನಮ್ಮ ಕಣ್ಣುಗಳನ್ನು ನಮ್ಮ ಕಷ್ಟಗಳಿಗೆ ಮರೆ ಮಾಡುತ್ತೆ. ನಾವು ಅಯ್ಯೋ ನನಗೆ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀವಿ, ಆದರೆ ಅದು ಕಳೆದ ಮೇಲೆ ತಿರ್ಗಾ ಅದೇ ಕಷ್ಟಗಳೇ, ಅದೇ ಬಾಧೆಗಳೇ. ಆದರೆ ನಿಜವಾದ ಸಮಾಧಾನ ದೇವರ ಬಳಿಯಲ್ಲಿ ನಮಗೆ ಸಿಗುವಂಥದ್ದು. ಅಲ್ಲೇಲೂಯ. ಆತನ ವಾಕ್ಯದಲ್ಲಿ ನಮಗೆ ನಿಜವಾದ ಸಮಾಧಾನ ಅನ್ನೋದು ಸಿಗುತ್ತೆ. ಅಲ್ಲೇಲೂಯ. ಅದರಿಂದ ಒಂದು ವೇಳೆ ಇವತ್ತು ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಬಾಧೆ, ಏನೋ ಒಂಥರ ಸಮಾಧಾನ ಇಲ್ಲ, ಏನೋ ಒಂಥರ ಬೇಜಾರು, ಹಿಂಗೆಲ್ಲ ಆಗುತ್ತೆ ಅಂತಂತಂದರೆ ನಿಮ್ಮ ಆತ್ಮ ಬಲಹೀನವಾಗಿದೆ ಅನ್ನೋದನ್ನು ನೀವು ತಿಳ್ಕೊಳ್ಳಿ. ಅದಕ್ಕೆ ದೇವರ ವಾಕ್ಯವನ್ನು ಕೊಡಿ, ಅದು ಬಲ ಹೊಂದಿಕೊಳ್ಳುತ್ತೆ. ಅಸಮಾಧಾನ, ಗೊಂದಲ, ಸಮಸ್ಯೆಗಳೆಲ್ಲ ಪರಿಹಾರವಾಗಿ ಸಮಾಧಾನ ಉಂಟಾಗುತ್ತೆ. ಅಲ್ಲೇಲೂಯ. ದೇವರ ವಾಕ್ಯದಿಂದ ನನಗೆ ನಿಮಗೆ ಬೇಕಾಗಿರುವಂಥ ಸಮಾಧಾನ, ಸಂತೋಷ ಸಿಗುತ್ತೆ. ಯೇಸು ಕ್ರಿಸ್ತನು ನಮ್ಮ ಒಳ್ಳೆಯ ಕುರುಬನು. ಆತನು ನಮ್ಮ ಒಳ್ಳೆಯ ಕುರುಬನಾಗಿ ಏನು ಮಾಡ್ತಾರೆ? ಆತನ ಒಳ್ಳೆಯ ಕುರುಬನಾಗಿ ನಮಗೆ ಬೇಕಾಗಿರುವಂಥ ಆಹಾರವನ್ನು ಅವರು ಒದಗಿಸಿಕೊಡ್ತಾರೆ. ಮನುಷ್ಯನಿಗೆ ಬೇಕಾಗಿರುವುದೇನು? ಮನುಷ್ಯನಿಗೆ ಎರಡು ವಿಧವಾದ ಆಹಾರ ಬೇಕು. ಒಂದು ಆತ್ಮೀಯವಾದ ಆಹಾರ, ಇನ್ನೊಂದು ಶಾರೀರಿಕವಾದ ಆಹಾರ. ಅದರಲ್ಲಿ ಯೇಸು ಕ್ರಿಸ್ತನು ನಮಗೆ ಆತ್ಮೀಯ ಆಹಾರವನ್ನು, ಶಾರೀರಿಕ ಆಹಾರವನ್ನು ಎರಡನ್ನೂ ಕೊಡುವಾತನಾಗಿದ್ದಾನೆ. ಇವತ್ತು ನಾವು ಆತ್ಮೀಯವಾದ ಆಹಾರದ ಕುರಿತಾಗಿ ಯೋಚನೆ ಮಾಡಿದ್ವಿ. ಅವರು ನಮಗೆ ಕೊಡುವಂಥ ಆತ್ಮೀಯ ಆಹಾರ ಯಾವುದು? ದೇವರ ವಾಕ್ಯವೇ. ಈ ವಾಕ್ಯವನ್ನು ನಾವು ಓದುವಾಗ ಆತ್ಮದಲ್ಲಿ ನಾವು ಬಲ ಹೊಂದಿಕೊಳ್ತೇವೆ, ಆತ್ಮದಲ್ಲಿ ಸಂತೋಷ ಹೊಂದ್ಕೊಳ್ತೇವೆ, ಆತ್ಮದಲ್ಲಿ ನಾವು ತೃಪ್ತಿಯಿಂದ ದೇವರ ಬಳಿಯಲ್ಲಿ ಜೀವಿಸ್ತೇವೆ. ಅಲ್ಲೇಲೂಯ. ಒಂದು ನಾವು ಯೋಚನೆ ಮಾಡೋಣ, ನನ್ನ ಆತ್ಮ ಯಾವ ಥರ ಇದೆ? ನನ್ನ ಆತ್ಮ ಬಲವುಳ್ಳದಾಗಿದೆಯಾ? ನನ್ನ ಆತ್ಮದಲ್ಲಿ ಸಂತೋಷ ಇದೆಯಾ? ಸಮಾಧಾನ ಇದೆಯಾ? ನನ್ನ ಆತ್ಮ ಯಾವ ಥರ ಇದೆ ಅನ್ನೋದನ್ನು ನಾವು ಯೋಚನೆ ಮಾಡೋಣ. ನನ್ನ ಆತ್ಮಕ್ಕೆ ವಿರುದ್ಧವಾಗಿ ಹೋರಾಡುವಂಥ ಸೈತಾನನನ್ನು, ಅವನ ಕ್ರಿಯೆಗಳನ್ನು, ಅವನ ಹೋರಾಟಗಳನ್ನು, ಅವನ ಶೋಧನೆಗಳನ್ನು ನಾನು ಜಯಿಸೋದಕ್ಕೆ ನನ್ನಿಂದ ಸಾಧ್ಯ ಆಗ್ತಾ ಇದೆಯಾ? ಅಥವಾ ಅವನಿಗೆ ಸೋತು ಹೋಗಿ ನಾನು ಕಟ್ಟಲ್ಪಟ್ಟವನಾಗಿ ಬದುಕ್ತಾ ಇದ್ದೇನಾ? ಒಂದು ವೇಳೆ ಅವನಿಗೆ ಸೋತು ಹೋಗಿ ನಾನು ಕಟ್ಟಲ್ಪಟ್ಟವನಾಗಿ ಬದುಕ್ತಾ ಇದ್ದರೆ ಅದರಿಂದ ಬಿಡುಗಡೆ ಹೊಂದಿಕೊಳ್ಳೋದಕ್ಕೆ ಒಂದೇ ಮಾರ್ಗ, ಆತನು ನಮ್ಮ ಕೈಯಲ್ಲಿ ಕೊಟ್ಟಿರುವಂಥ ಆತನ ವಾಕ್ಯ. ಅಲ್ಲೇಲೂಯ. ಆತನ ವಾಕ್ಯ ಓದುವಾಗ ಅವನ ಬಂಧನಗಳು ಕಳಚಿ ಬೀಳುತ್ತೆ, ಅವನ ಕಟ್ಟೆಗಳು ಮುರಿಯಲ್ಪಡುತ್ತೆ, ಅವನ ಕ್ರಿಯೆಗಳು ಅಳಿಸಲ್ಪಡುತ್ತೆ, ಅವನ ತಡೆಗಳು ನೀಗಿ ಹೋಗುತ್ತೆ. ನೀವು ಆತ್ಮದಲ್ಲಿ ಬಲವುಳ್ಳವರಾಗಿ ಅವನನ್ನು ಜಯಿಸುವಾತನಾಗಿ ನೀವು ಜೀವಿಸ್ತೀರಾ. ಅಲ್ಲೇಲೂಯ. ನಾನು ನೀವು ದೇವರ ವಾಕ್ಯವನ್ನು ಹೆಚ್ಚಾಗಿ ಓದಿ ಸೈತಾನನನ್ನು ಅವನ ಕ್ರಿಯೆಗಳನ್ನು ಜಯಿಸುವಂಥವರಾಗಿರೋಣ. ಅದಲ್ಲದೆ ದೇವರ ವಾಕ್ಯವನ್ನು ನಾವು ಓದದೇ ಇರುವುದರಿಂದ ನಮ್ಮ ಆತ್ಮದಲ್ಲಿ ಸಂತೋಷವಿಲ್ಲ, ಸಮಾಧಾನವಿಲ್ಲ, ಗೊಂದಲ, ಸಮಸ್ಯೆ, ಏನು ಮಾಡಬೇಕನ್ನೋ ಅರ್ಥ ಆಗದಿರುವಂಥ ಪರಿಸ್ಥಿತಿ. ಆದರೆ ಇವುಗಳ ನೀಗಿ ಹೋಗಿ ನಮಗೆ ಸಮಾಧಾನ, ಸಂತೋಷ ಉಂಟಾಗಬೇಕಾದರೆ ದೇವರ ವಾಕ್ಯವೇ ನಮಗೆ ಪರಿಹಾರ. ಈ ವಾಕ್ಯವನ್ನು ನಾವು ಓದುವಾಗ ನಮ್ಮ ಆತ್ಮದಲ್ಲಿ ಸಂತೋಷ ಉಂಟಾಗುತ್ತೆ, ಆನಂದ ಉಂಟಾಗುತ್ತೆ, ಎಲ್ಲ ಗೊಂದಲಗಳು ನೀಗಿ ಹೋಗುತ್ತೆ. ಅಲ್ಲೇಲೂಯ. ಆ ರೀತಿ ನಡೆಯುವುದಕ್ಕೆ ನಮ್ಮೆಲ್ಲರನ್ನು ಒಪ್ಪಿಸಿಕೊಡೋಣ. ನಾವೆಲ್ಲ ಎದ್ದು ನಿಂತು ಕಣ್ಣುಗಳನ್ನು ಮುಚ್ಚಿ ದೇವರನ್ನು ನೋಡಿ ಪ್ರಾರ್ಥನೆ ಮಾಡೋಣ. ಯೇಸು ಕ್ರಿಸ್ತನು ನಮಗೆ ಒಳ್ಳೆಯ ಕುರುಬನಾಗಿದ್ದಾನೆ. ಇವತ್ತು ನೀವು ಕುರುಬನಿಲ್ಲದ ಕುರಿಯ ರೀತಿಯಲ್ಲಿ ಇದ್ದರೆ ಆತನು ನಮಗೆ ಒಳ್ಳೆಯ ಕುರುಬನಾಗಿದ್ದಾನೆ. ಇವತ್ತು ನೀವು ಹಸಿವಿನಿಂದ ಕಂಗೆಟ್ಟು ಹೋಗಿದರೆ ನಿಮ್ಮನ್ನು ಪೋಷಿಸುವಂಥ ಕುರುಬನಾಗಿದ್ದಾನೆ.
ಇವತ್ತು ಒಂದು ವೇಳೆ ನಾನು ಎಲ್ಲಿ ಹೋಗೋಣ, ಎಲ್ಲಿ ನನಗೆ ಊಟ ದೊರೆಯುತ್ತದೆ ಎಂಬುದಾಗಿ ಎಲ್ಲ ಕಡೆ ಸುತ್ತಿ ತಿರುಗಾಡಿ ಅಲೆದಾಡಿ ಊಟ ಇಲ್ಲದವರುಗಳಾಗಿ ನೀವು ಹಸಿವಿನಿಂದ ಬಲಹೀನವಾಗಿದ್ದರೆ ನಿಮಗೆ ಊಟ ಎಲ್ಲಿ ಸಿಗುತ್ತೆ ಅನ್ನೋದು ಯೇಸು ಕ್ರಿಸ್ತನಿಗೆ ತಿಳಿದಿದೆ. ಆತನ ಬಳಿಗೆ ನೀವು ಬರುವುದಾದರೆ ಆತನು ನಮಗೆ ಬೇಕಾದ ಊಟವನ್ನು ಬೇಕಾದ ಸ್ಥಳದಲ್ಲಿ ಆತನು ಒದಗಿಸಿಕೊಡುವನು. ಆತನು ನಮಗೆ ಆತ್ಮೀಯ ಆಹಾರವನ್ನು ಕೊಡುವನು. ಮನುಷ್ಯನು ಆತ್ಮವಾಗಿದ್ದಾನೆ. ಮನುಷ್ಯನ ಆತ್ಮದಲ್ಲಿ ಅವನಿಗೆ ಆಹಾರ ಬೇಕಾಗಿದೆ. ಆಹಾರವನ್ನು ಕೊಡುವಾತನು ಯೇಸು ಕ್ರಿಸ್ತನು. ನಮಗೆ ವಿರುದ್ಧವಾಗಿ ಹೋರಾಡುವಂಥ ಸೈತಾನನ ಕ್ರಿಯೆಗಳನ್ನು ಜಯಿಸಿ ನಾವು ನಡೆಯುವಂತೆ ಆತನು ತನ್ನ ವಾಕ್ಯ ಎನ್ನುವಂಥ ಆಹಾರವನ್ನು ನಮಗೆ ಕೊಟ್ಟಿದ್ದಾನೆ. ಆಹಾರವನ್ನು ನಾವು ಅನುದಿವಸವೂ ನಮ್ಮ ಆತ್ಮದಲ್ಲಿ ಸೇರಿಸುವಂಥವರುಗಳಾಗಿ ನಾವು ಇರೋಣ. ಇದರಿಂದ ಸೈತಾನನ ಕಾರ್ಯಗಳನ್ನು ಜಯಿಸುವುದಕ್ಕೆ ನಮಗೆ ಸಾಧ್ಯವಾಗುತ್ತದೆ. ಆತ್ಮದಲ್ಲಿ ಸಮಾಧಾನವಿಲ್ಲ, ಸಂತೋಷವಿಲ್ಲ ಎನ್ನುವಂಥ ಅನೇಕ ಪರಿಸ್ಥಿತಿಗಳು ನಮಗೆ ಉಂಟಾಗುತ್ತದೆ. ಆದರೆ ಅದರಿಂದ ಬಿಡುಗಡೆಗೆ ದೇವರ ವಾಕ್ಯವೇ ಪರಿಹಾರ. ನಮ್ಮಲ್ಲಿ ಆತ್ಮದಲ್ಲಿ ಆಹಾರವಿಲ್ಲದೆ ಬಲಹೀನವಾಗಿರುವುದರಿಂದ ಸಂಕಟಗಳು, ಬಾಧೆಗಳು ಉಂಟಾಗುತ್ತವೆ, ಸಮಾಧಾನವಿಲ್ಲದಿರುವಂಥ ಪರಿಸ್ಥಿತಿ ಉಂಟಾಗುತ್ತದೆ. ಆದರೆ ಆತನ ವಾಕ್ಯವನ್ನು ನಾವು ಧ್ಯಾನ ಮಾಡುವಾಗ ಆ ಕಾರ್ಯಗಳೆಲ್ಲ ನೀಗಿ ಹೋಗಿ ನಮಗೆ ಸಂತೋಷ, ಸಮಾಧಾನ, ಹರ್ಷವು ನಮ್ಮಲ್ಲಿ ಉಂಟಾಗುತ್ತದೆ. ದೇವರ ವಾಕ್ಯವು ನಮಗೆ ಆಹಾರವಾಗಿದೆ. ಯೇಸು ಕ್ರಿಸ್ತನು ನಮಗೆ ಒಳ್ಳೆಯ ಕುರುಬನಾಗಿ ಆತನು ನಮಗೆ ಆಹಾರವನ್ನು ಒದಗಿಸುವ ಆತನಾಗಿದ್ದಾನೆ. ಆತ್ಮೀಯ ಆಹಾರವನ್ನು ಆತನು ನಮಗೆ ಕೊಡುತ್ತಾನೆ. ತನ್ನ ವಾಕ್ಯವನ್ನು ನಮಗೆ ಆತನು ಆಹಾರವಾಗಿ ಕೊಟ್ಟಿದ್ದಾನೆ. ಆತನ ವಾಕ್ಯ ಮಾತುಗಳೇ ಜೀವವಾಗಿದೆ. ಇವತ್ತು ಜೀವವಾಗಿರುವಂಥ ಆ ವಾಕ್ಯವನ್ನು ನೀವು ಎಷ್ಟು ಓದ್ತಾ ಇದ್ದೀರಾ ಯೋಚನೆ ಮಾಡಿ. ಹೆಚ್ಚಾಗಿ ಆತನ ವಾಕ್ಯವನ್ನು ಓದುವುದಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡಿ. ಪ್ರತಿ ದಿವಸವೂ ಆತನ ವಾಕ್ಯಗಳು ನಿಮ್ಮ ಆತ್ಮದಲ್ಲಿ ಇಳಿಯಲಿ. ಅದರಿಂದ ನೀವು ಆತ್ಮದಲ್ಲಿ ಬಲ ಹೊಂದಿಕೊಳ್ಳುತ್ತೀರಾ, ಸೈತಾನನನ್ನು ಜಯಿಸ್ತೀರಾ. ನಿಮಗೆ ಎದುರಾಗುವಂಥ ಹೋರಾಟ, ಸಮಾಧಾನ ಇಲ್ಲದಿರುವಂಥ ಸ್ಥಿತಿಗತಿಗಳನ್ನು ಕರ್ತನ ವಾಕ್ಯವು ಮಾರ್ಪಡಿಸುತ್ತದೆ. ನಾವು ಕಣ್ಣುಗಳನ್ನು ಮುಚ್ಚಿ ದೇವರನ್ನು ನೋಡಿ ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಒಂದು ಮಧ್ಯಾಹ್ನದಲ್ಲಿ ನಿಮ್ಮನ್ನು ನೋಡಿ ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ತಂದೆಯೇ, ನಮಗೊಬ್ಬ ಒಳ್ಳೆಯ ಕುರುಬನನ್ನು ನೀವು ಕಳುಹಿಸಿಕೊಟ್ಟಿರುವಿರಿ, ಅದಕ್ಕಾಗಿ ಸ್ತೋತ್ರ. ಯೇಸುವೇ ನಮ್ಮ ಒಳ್ಳೆಯ ಕುರುಬನು, ಅದಕ್ಕಾಗಿ ಸ್ತೋತ್ರ. ಯೇಸಪ್ಪ, ನೀವು ಒಳ್ಳೆಯ ಕುರುಬನಾಗಿ ನಮ್ಮನ್ನು ಕಾಯುವಾತನಾಗಿ, ನಮ್ಮನ್ನು ನಡೆಸುವಾತನಾಗಿರುವಿರಿ, ಅದಕ್ಕಾಗಿ ಸ್ತೋತ್ರ. ನಮ್ಮನ್ನು ಪೋಷಿಸುವಾತನಾಗಿರುವಿರಿ, ಅದಕ್ಕಾಗಿ ಸ್ತೋತ್ರ. ನಮಗೆ ಬೇಕಾದ ಆಹಾರವನ್ನು ಕೊಡುವಾತನು, ಅದಕ್ಕಾಗಿ ಸ್ತೋತ್ರ. ನಮ್ಮ ಆತ್ಮಗಳು ಬಲ ಹೊಂದುವಂತೆ ನಿಮ್ಮ ವಾಕ್ಯವನ್ನು ಕೊಟ್ಟಿರುವಿರಿ, ಅದಕ್ಕಾಗಿ ಸ್ತೋತ್ರ. ಸೈತಾನನನ್ನು ಜಯಿಸುವಂತೆ, ಅವನ ಕ್ರಿಯೆಗಳನ್ನು ಅಳಿಸುವಂತೆ ನಿಮ್ಮ ವಾಕ್ಯವನ್ನುವಂಥ ಬಲವನ್ನು ನಮಗೆ ಕೊಟ್ಟಿರುವಿರಿ, ಅದಕ್ಕಾಗಿ ಸ್ತೋತ್ರ. ತಂದೆಯೇ, ಎಂಥ ಸ್ಥಿತಿಗಳಲ್ಲಿಯೂ ನಮ್ಮ ಆತ್ಮದಲ್ಲಿ ಸಮಾಧಾನವು ಕೆಟ್ಟು ಹೋಗದ ಹಾಗೆ, ಸಂತೋಷವು ಕೆಟ್ಟು ಹೋಗದ ಹಾಗೆ, ನಾವು ಆತ್ಮದಲ್ಲಿ ಸಂತೋಷದಿಂದ ಸಮಾಧಾನದಿಂದ ಇರುವ ಹಾಗೆ ನಿಮ್ಮ ವಾಕ್ಯವನ್ನು ನಮಗೆ ಆಹಾರವಾಗಿ ಕೊಟ್ಟಿರುವಿರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮ ವಾಕ್ಯವನ್ನು ನಾವು ಓದುವಾಗ ಆತ್ಮದಲ್ಲಿ ನಾವು ಬಲ ಹೊಂದಿ ಸೈತಾನನನ್ನು ಜಯಿಸುವೆವು. ಎಂಥ ಸ್ಥಿತಿಗತಿಗಳಲ್ಲಿಯೂ ನಮ್ಮ ಸಮಾಧಾನವು ಕೆಟ್ಟು ಹೋಗದೆ, ನೆಮ್ಮದಿ ಕೆಟ್ಟು ಹೋಗದೆ ನಾವು ಹರ್ಷಿಸುವ ಹಾಗೆ ನಿಮ್ಮ ವಾಕ್ಯವು ತಂದೆಯೇ ನಮ್ಮನ್ನು ಬಲಪಡಿಸುವುದು.
ತಂದೆಯಾದದ್ದರಿಂದ ನಿಮ್ಮ ವಾಕ್ಯವನ್ನು ನಾವು ಪ್ರತಿ ದಿವಸವೂ ಆಸಕ್ತಿಯಿಂದ ಹೆಚ್ಚಾಗಿ ಓದುವಂತೆ ನಮಗೆ ಸಹಾಯವನ್ನು ಮಾಡಿರಿ. ನಿಮ್ಮ ವಾಕ್ಯವೇ ತಂದೆ ನಮ್ಮ ಆತ್ಮಕ್ಕೆ ಆಹಾರವಾಗಿದೆಯಲ್ಲ. ತಂದೆ, ನಮ್ಮಲ್ಲಿ ಅನೇಕರು ನಿಮ್ಮ ವಾಕ್ಯವನ್ನು ಆಹಾರವಾಗಿ ತಂದೆ ತೆಗೆದುಕೊಳ್ಳದೆ, ನಿಮ್ಮ ವಾಕ್ಯವನ್ನು ಓದದೆ ಸೈತಾನನ ಬಂಧನಗಳಲ್ಲಿದ್ದಾರೆ. ತಮ್ಮ ಸಮಾಧಾನವಿಲ್ಲ, ನೆಮ್ಮದಿ ಇಲ್ಲ ಎನ್ನುವಂಥ ಸ್ಥಿತಿಗತಿಗಳಲ್ಲಿದ್ದಾರೆ. ಆದರೆ ಒಬ್ಬನು ನಿಮ್ಮ ವಾಕ್ಯವನ್ನು ಓದುವಾಗ ಸೈತಾನನ ಬಂಧನಗಳನ್ನು ಮುರಿದು ಹಾಕುವನು, ಅವನ ಕ್ರಿಯೆಗಳನ್ನು ಜಯಿಸುವನು, ಅವನು ತರುವಂಥ ಸಮಾಧಾನವಿಲ್ಲ, ನೆಮ್ಮದಿ ಇಲ್ಲವ ಎನ್ನುವಂಥ ಕಾರ್ಯಗಳಿಂದ ಹೊರಬಂದು ಸಂತೋಷ, ಸಮಾಧಾನ, ಹರ್ಷವುಳ್ಳವನಾಗಿ ಮಾರ್ಪಡುವನು. ತಂದೆಯೇ, ಆದದ್ದರಿಂದ ನಿಮ್ಮ ವಾಕ್ಯವನ್ನು ನಾವು ಗಮನವಾಗಿ ಹೆಚ್ಚಾಗಿ ಪ್ರತಿ ದಿವಸ ಓದುವಂತೆ ನಮಗೆ ಸಹಾಯವನ್ನು ಮಾಡಿರಿ. ಸೈತಾನನು ನಿಮ್ಮ ವಾಕ್ಯವನ್ನು ನಾವು ಓದದ ಹಾಗೆ ಏನೆಲ್ಲ ತಡೆಗಳನ್ನು ತರುವನು ಅವೆಲ್ಲವನ್ನು ತಂದೆ ನೀಗಿಸಿ ನಾವು ನಿಮ್ಮ ವಾಕ್ಯವನ್ನು ತಂದೆಯೇ ಓದಿ ಅವನನ್ನು ಜಯಿಸುವಂತೆ ನಮಗೆ ಬಲವನ್ನು ಕೊಡಿರಿ. ನಿಮ್ಮ ಹಸ್ತಕ್ಕೆ ತಂದೆಯೇ ನಮ್ಮೆಲ್ಲರನ್ನು ಒಪ್ಪಿಸಿಕೊಟ್ಟು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತಿದ್ದೇವೆ ಪರಲೋಕದ ನಮ್ಮ ತಂದೆಯೇ, ಆಮೇನ್, ಆಮೇನ್.